ಬೆಂಗಳೂರಿನ ವೈಟ್ ಫೀಲ್ಡ್ ಫೀನಿಕ್ಸ್ ಮಾರ್ಕೆಟ್ ಸಿಟಿ ಮಾಲ್ನಲ್ಲಿ the magic tree ಹೌಸ್ನೊಂದಿಗೆ ಕ್ರಿಸ್ಮಸ್ ಹಬ್ಬದ ಸಡಗರ ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತಿದೆ. ಫೀನಿಕ್ಸ್ ಮಾರ್ಕೆಟ್ ಸಿಟಿ ಮಾಲ್ನಲ್ಲಿ ರಜಾ ದಿನಗಳ ಆಚರಣೆಗಳ ರೋಮಾಂಚನಕಾರಿ ಆರಂಭಕ್ಕೆ ನಾಂದಿ ಹಾಡಿದೆ. ಭವ್ಯವಾದ ಬೆಳಕಿನ ಪ್ರದರ್ಶನವನ್ನ ನೋಡಲು ಉತ್ಸುಕರಾಗಿರುವ ಜನಸಮೂಹ ಮತ್ತು ಗ್ರಾಹಕರನ್ನ ಕೈಬೀಸಿ ಕರೀತಾ ಇದೆ. ಡಿಸೆಂಬರ್ ತಿಂಗಳಿನಾದ್ಯಂತ ಈ ಹಬ್ಬವು ಸಂಭ್ರಮ ಮುಂದುವರಿಯಲಿದ್ದು, ಕ್ರಿಸ್ಮಸ್ನ ನಿಜವಾದ ಸಡಗರ ಮತ್ತು ಉತ್ಸಾಹದಲ್ಲಿ ಮುಳುಗಲು ಹೇಳಿ ಮಾಡಿಸಿದ ತಾಣವಾಗಿ ಹೊರಹೊಮ್ಮಿದೆ. ಮಾಲ್ನಾದ್ಯಂತ ಆಚರಣೆಗಳ ಸಂಭ್ರಮವನ್ನ ಹೆಚ್ಚಿಸುವ ಪ್ರದರ್ಶನಗಳು, ಕ್ಯಾರೋಲ್ ಸಂಚೆಗಳು ಮತ್ತು ರಜೆಯ ಪಾಪ್ ಅಪ್ ಸ್ಟಾಲ್ಗಳಿಂದ ಅನುಭವವನ್ನ ಹೆಚ್ಚಾಗುವಂತೆ ಮಾಡಲಾಗಿದೆ. ಉತ್ತಮ ಸಮಯ ಕಳೆಯಲು ಒಮ್ಮೆ ಭೇಟಿ ನೀಡಿ. Bureau report Mubarak, NKS TV 4, Bengaluru.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ಸೊ ಇವತ್ತು ಫೀನಿಕ್ಸ್ ಮಾರ್ಕೆಟ್ ಸಿಟಿಯಿಂದ ನಾನಿಲ್ಲಿ ಮಾತಾಡಕ್ಕೆ ಬಂದಿದ್ದೀನಿ. ಸೊ ಪ್ರತಿ ವರ್ಷವೂ ಪ್ರತಿಯೊಂದು ಹಬ್ಬಕ್ಕೂ ಸರಿ ನಾವು ಏನಾದರೂ ಒಂದು decorations, innovative decorations, talk of the town ಅಂತ ಹೇಳ್ತೀವಿ. ಏನಾದರೂ ಒಂದು ಇನೋವೇಟಿವ್ ಡೆಕೋರೇಷನ್ ಮಾಡ್ತಾನೆ ಇರ್ತೀವಿ. ಸೊ ಈ ವರ್ಷ ಏನಂದರೆ ದೀಪಾವಳಿ ಆಯಿತು, ದಸರಾ ಆಯಿತು, ಈಗ ನಾವು ಕ್ರಿಸ್ಮಸ್ ಸೀಸನ್ಗೆ ಬಂದಿದ್ದೀವಿ. ಸೊ ಹಿಂದೆ ನೋಡ್ಬೋದು, so the magical Christmas tree house ಅಂತ ಕ್ರಿಸ್ಮಸ್ ಟ್ರೀ ಮಾಡಿದ್ದೀವಿ. ಸೊ ಇದರ ಉದ್ದೇಶ ಏನಂದರೆ, ಸೊ ಇಲ್ಲಿ ಬರೋ ಕಸ್ಟಮರ್ಸ್ ಬಂದ್ಬಿಟ್ಟು ಬರೀ ಶಾಪಿಂಗ್ ಅಂತ ಮಾತ್ರ ಬರಬಾರ್ದು. ಸೊ ಅವ್ರಿಗಂತ ನಾವು ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಒಂದು ಲೈಫ್ ಟೈಮ್ ಮೊಮೆಂಟ್, ಒಂದು ಪಿಕ್ಚರ್ಸು ಕೊಡಬೇಕು ಅವ್ರಿಗೆ. ಸೊ ಅದರಿಂದ ನಾವು ಈ ಕ್ರಿಸ್ಮಸ್ ಟ್ರೀನ ಮಾಡಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಶಾಪಿಂಗ್ ಅಂತಲ್ಲ, ಬಂದು ಇಲ್ಲಿ ಶಾಪ್ ಮಾಡಿಕೊಂಡು ನಿಮ್ಮ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಬಂದು ಟೈಮ್ ಸ್ಪೆಂಡ್ ಮಾಡಿ. ಆಮೇಲೆ ಇದರಿಂದ ಇನ್ನೊಂದು ಇದೇನೆಂದರೆ, ಒಳಗಡೆ ಬಂದ್ಬಿಟ್ಟು ಎಲ್ಲ ಬ್ರ್ಯಾಂಡ್ಸಲ್ಲೂ ಆಫರ್ಸ್ ನಡೀತಾ ಇದೆ. ಕ್ಲೋಸ್ ಟು 300 ಬ್ರ್ಯಾಂಡ್ಸ್ ಇದೆ ನಮ್ಮ ಹತ್ರ. ಎಲ್ಲ ಬ್ರ್ಯಾಂಡ್ಸಲ್ಲೂ ಆಫರ್ಸ್ ನಡೀತಾ ಇದೆ. ಸೊ ದಯವಿಟ್ಟು ಶಾಪಿಂಗೋಸ್ಕರ ಬನ್ನಿ, ಎಂಜಾಯ್ ಮಾಡಿ. Thank you very much.